ಈ ಜಾತಕದವರಿಗೆ ಗಜಕೇಸರಿ ಯೋಗ. ಈ ರಾಶಿಯವರ ಜಾತಕದಲ್ಲಿ ಗುರುಸ್ಥಾನ ಬಲವಾಗುತ್ತದೆ ಅಂದರೆ ನೀವು ತಪ್ಪಾಗಿ ತಿಳಿಯಲು ಸಾಧ್ಯವೇ ಆಗುವುದಿಲ್ಲ. ಇದು ಕೇವಲ ಕೆಲವು ರಾಶಿಗಳಿಗೆ ಈ ಲಾಭ ಪಡೆಯಲಿವೆ. ಆ ರಾಶಿ ಚಕ್ರ ಚಿಹ್ನೆಗಳು ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೂ ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ಅರ್ಚಕರು, ತಾಂತ್ರಿಕರು, ಮಹಾಜ್ಯೋತಿಷ್ಯರು ರವಿಶಂಕರ್ ಗುರುಗಳಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗೂ ಇವರಿಂದ ಪರಿಹಾರ ಸಿಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇಂದು ಕೆಲವು ರಾಶಿಗಳು ಶುಭ ಮತ್ತು ಯೋಗಗಳ ಲಾಭಗಳನ್ನು ಪಡೆಯಲಿವೆ. ಈ ಯೋಗದಿಂದ ನಿಮ್ಮ ಜಾತಕದಲ್ಲಿ ಗುರುಗ್ರಹದ ಸ್ಥಾನವು ಬಲಗೊಳ್ಳುತ್ತದೆ ಮತ್ತು ವಿಷ್ಣುವಿನ ಕೃಪೆಗೆ ನೀವು ಪಾತ್ರರಾಗಬಹುದು. ಇದರೊಂದಿಗೆ ಇವರ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ ಹಾಗೂ ಇವರ ಎಲ್ಲ ಕಷ್ಟಗಳಿಂದ ಮುಕ್ತಿಯನ್ನು ಪಡೆಯುತ್ತಾರೆ. ಆ ರಾಶಿ ಚಿಹ್ನೆಗಳಂದ್ರೆ ಮೊದಲನೇದು ವೃಷಭ ರಾಶಿ. ರಾಜಕೀಯಕ್ಕೆ ಸಂಬಂಧಿಸಿದಂತೆ ನೀವು ಸಾಕಷ್ಟು ಶುಭ ಫಲವನ್ನು ಪಡೆಯುತ್ತೀರಿ. ಕೆಲಸವನ್ನು ಮಾಡುವ ಜನರು ತಾವು ಅಂದುಕೊಂಡಂತಹ ಸ್ಥಳಕ್ಕೆ ವರ್ಗಾವಣೆ ಪಡೆಯಬಹುದು. ಇದರಿಂದಾಗಿ ಮನಸ್ಸು ಸಂತೋಷವಾಗುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ನೀವು ಹೆಚ್ಚಿನ ಆಸಕ್ತಿಯನ್ನು ಹೊಂದಿರುತ್ತೀರಿ. ಸಿಂಹರಾಶಿ. ಅಪೂರ್ಣ ಕೆಲಸಗಳಲ್ಲಿಯೂ ನಿಮ್ಮ ಬುದ್ಧಿ ಮತ್ತು ವಿವೇಕದಿಂದ ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತದೆ. ನೀವು ಪ್ರಭಾವಶಾಲಿ ವ್ಯಕ್ತಿಯನ್ನು ಭೇಟಿಯಾಗುತ್ತೀರಿ. ಅವರ ಸಹಾಯದಿಂದ ನಿಮಗೆ ಲಾಭ ದೊರಕುತ್ತದೆ. ಕೆಲಸದ ಸ್ಥಳ ನಿಮ್ಮ ಕೆಲಸವನ್ನು ಎಲ್ಲರೂ ಹೊಗಳುವರು ಮತ್ತು ನಿಮ್ಮ ಕಲಾತ್ಮಕ ಯೋಜನೆಗಳಿಂದ ನೀವು ಬೇರೆಯವರಿಂದ ವಿಭಿನ್ನವಾಗಿ ನಿಲ್ಲುವಿರಿ. ಇದರೊಂದಿಗೆ ನೀವು ಈ ಮೊದಲೇ ಮಾಡಿದಂತಹ ಪ್ರಯತ್ನಗಳಿಗೆ ನಾಳೆ ಲಾಭವನ್ನು ಪಡೆಯುತ್ತೀರಿ. ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಆದಾಯವನ್ನು ಹೆಚ್ಚಿಸಲು ಹೊಸ ಮಾರ್ಗಗಳು ಗೋಚರಿಸುತ್ತವೆ. ನೀವು ಧನ ಸಂಪತ್ತನ್ನು ಉತ್ತಮ ರೀತಿಯಲ್ಲಿ ಖರ್ಚು ಮಾಡುತ್ತೀರಿ. ಜೊತೆಗೆ ನಿಮ್ಮ ಖರ್ಚಿನ ಒಂದು ಭಾಗವನ್ನು ಹೂಡಿಕೆ ಮಾಡುವುದರಿಂದ ನಿಮ್ಮ ಎಲ್ಲ ಯಶಸ್ಸಿನ ದಾರಿಗಳು ಶುಭವಾಗಲು ನಿಮಗೆ ದುಡ್ಡು ಮಿಕ್ಕಂತಾಗುತ್ತದೆ. ಭೂಮಿಗೆ ಸಂಬಂಧಿಸಿದ ಹೂಡಿಕೆ ಮಾಡುವುದರಿಂದ ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಿ. ಇನ್ನುಳಿದ ರಾಶಿಗಳ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು, ಜಾತಕದಲ್ಲಿರುವ ದೋಷಗಳನ್ನು ಸರಿಪಡಿಸಿಕೊಳ್ಳಲು, ಮದುವೆ, ವೈವಾಹಿಕ ಜೀವನದ ಜಾತಕಗಳ ಸಂಶೋಧನೆಗಳನ್ನು ಮಾಡಿಸಬೇಕು ಅನ್ನುವುದಾದರೂ ಕೂಡ ರವಿಶಂಕರ್ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಅವರಿಂದ ಕಂಕಣ ಭಾಗ್ಯ ಕೂಡಿ ಬರುವಂತಹ ಒಳ್ಳೆಯ ಜಾತಕಗಳು ಪರೀಕ್ಷಿಸಿಕೊಂಡು ನೀವು ಮುಂದುವರಿಯಬಹುದು.